Pratidina Devara Vaakya.
ಮತ್ತಾಯನು ಬರೆದಂಥ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ನಲವತ್ತೈದು ಹಾಗೂ ನಲವತ್ತಾರನೆಯ ವಾಕ್ಯಗಳು. ತರುವಾಯ ಶಿಷ್ಯರ ಬಳಿಗೆ ಬಂದು ಅವರಿಗೆ, ನೀವು ಇನ್ನೂ ನಿದ್ದೆ ಮಾಡಿ ದಣಿವಾರಿಸಿಕೊಳ್ಳಿರಿ, ಇಗೋ ಗಳಿಗೆ ಸಮೀಪವಾಯಿತು, ಈಗ ಮನುಷ್ಯಕುಮಾರನು ದುರ್ಜನರ ಕೈಗೆ ಒಪ್ಪಿಸಲ್ಪಡುತ್ತಾನೆ, ಏಳಿರಿ ಹೋಗೋಣ, ನನ್ನನ್ನು ಹಿಡುಕೊಡುವವನು ಹತ್ತಿರಕ್ಕೆ ಬಂದಿದ್ದಾನೆ ನೋಡಿರಿ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದಾಗ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಬಹಳ ದುಃಖ ಉಳ್ಳವನಾಗಿ ತಂದೆಯ ಮುಂದೆ ಪ್ರಾರ್ಥಿಸುತ್ತಾ ತಾನು ಶಿಲುಬೆಗೆ ಹೋಗುವುದಕ್ಕೆ ಮುಂಚೆ ಮಾಡಬೇಕಂತ ವಿಜ್ಞಾಪನೆಯನ್ನ ಮಾಡುತ್ತಾ ಇದ್ದಾನೆ. ಆದರೆ ಆತನ ಶಿಷ್ಯರಾದರೂ ನಿದ್ದೆ ಹತ್ತಿದವರಾಗಿ ದಣಿವಾರಿಸಿಕೊಳ್ಳುತ್ತಾ ಇದ್ದರು. ಈ ರೀತಿಯಾಗಿ ಯೇಸು ಕ್ರಿಸ್ತನು ತನ್ನ ಪ್ರಾರ್ಥನೆಯನ್ನು ಮುಗಿಸಿ ಬಂದ ನಂತರ ಅವರನ್ನು ನೋಡಿ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನೀವು ಇನ್ನೂ ನಿದ್ದೆ ಮಾಡಿ ದಣಿವಾರಿಸಿಕೊಳ್ಳಿರಿ, ಇಗೋ ಗಳಿಗೆ ಸಮೀಪವಾಯಿತು, ಈಗ ಮನುಷ್ಯ ಕುಮಾರನು ದುರ್ಜನರ ಕೈಗೆ ಒಪ್ಪಿಸಲ್ಪಡುತ್ತಾನೆ, ಏಳಿರಿ ಹೋಗೋಣ, ನನ್ನನ್ನು ಹಿಡುಕೊಡುವವನು ಹತ್ತಿರಕ್ಕೆ ಬಂದಿದ್ದಾನೆ ನೋಡಿರಿ ಎಂಬುದಾಗಿ. ಅಂದರೆ ಇಲ್ಲಿ ಗಮನಿಸುವಾಗ ಯೇಸು ಕ್ರಿಸ್ತನು ಬರೀ ಪ್ರಾರ್ಥನೆಯನ್ನು ಮಾತ್ರ ಮಾಡುತ್ತಾ ಇಲ್ಲ, ತಂದೆಯ ಚಿತ್ತವನ್ನ ನೆರವೇರಿಸುವುದಕ್ಕೆ ತನ್ನನ್ನೇ ತಾನು ಸಿದ್ಧಪಡಿಸಿಕೊಳ್ಳುತ್ತಾ ಇದ್ದಾನೆ. ಹಾಗೆ ತನ್ನನ್ನು ಹಿಡುಕೊಡುವವನು ಎಲ್ಲಿದ್ದಾನೆ, ಯಾವ ರೀತಿಯಾಗಿ ಕಾರ್ಯಗಳು ನಡೆಯುತ್ತಾ ಇವೆ ಎಂಬುದನ್ನು ಕೂಡ ತಿಳಿದವನು ಬರುವುದಕ್ಕೆ ಮುಂಚೆ ಅದಕ್ಕೋಸ್ಕರ ಸಿದ್ಧವಾಗುವಂತ ಎಲ್ಲ ಕಾರ್ಯಗಳನ್ನು ಕೂಡ ಮಾಡುತ್ತಾ ಇದ್ದಾನೆ. ಜೊತೆಗಿರುವವರನ್ನು ಕೂಡ ಅದಕ್ಕೋಸ್ಕರ ಸಿದ್ಧ ಮಾಡುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ನಮ್ಮ ಜೀವಿತದ ಪ್ರಾರ್ಥನೆಯ ಅನುಭವಗಳು ಕೂಡ ಬದಲಾಗಬೇಕು. ನಾವು ದೇವರ ಮುಂದೆ ಪ್ರಾರ್ಥಿಸುವಾಗ ವಿಶೇಷವಾದಂಥ ಜ್ಞಾನವು ನಮ್ಮಲ್ಲಿ ತೋರಿ ಬರಬೇಕು. ಎಲ್ಲಿ ಏನಾಗುತ್ತಾ ಇದೆ, ನಮ್ಮ ಜೀವಿತದ ಮುಂದಿನ ಹಂತದಲ್ಲಿ ನಾವು ಯಾವ ರೀತಿಯಾಗಿ ಸಿದ್ಧವಾಗಬೇಕು, ನಮ್ಮ ಜೊತೆಲಿರುವವರನ್ನು ಯಾವ ರೀತಿ ಸಿದ್ಧ ಮಾಡಬೇಕು, ಹೇಗೆ ಅದನ್ನು ಜಯಿಸುವಂತೆ ನಾವು ಮುನ್ನಡೆಯಬೇಕು, ಬಲ ಹೊಂದಬೇಕು, ಯಾವ ರೀತಿಯಾಗಿ ಅದನ್ನು ಸಂಧಿಸಬೇಕು, ಶತ್ರುವಾದವನು ಏನು ಮಾಡಲಿಕ್ಕಿದ್ದಾನೆ, ಎಂತಹ ಕುತಂತ್ರಗಳನ್ನು ಹೂಡುತ್ತಿದ್ದಾನೆ, ಇದೆಲ್ಲದರ ಅರಿವು ನಮಗೆ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಇದನ್ನು ನಮಗೆ ಅನುಗ್ರಹಿಸುವಂಥದ್ದು ದೇವರೇ ಆಗಿದ್ದಾರೆ. ಆದ್ದರಿಂದ ಆತನ ಮುಂದೆ ಮೊಣಕಾಲೂರಿ ಪ್ರಾರ್ಥಿಸಿ ವಿಷಯಗಳನ್ನು ಆತನ ಬಳಿಯಿಂದ ಕೇಳಿ ಹೊಂದಿಕೊಳ್ಳುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದಲೇ ಪವಿತ್ರಾತ್ಮ ಭರಿತರಾಗಿ ಪವಿತ್ರಾತ್ಮನ ಪ್ರೇರೇಪಣೆಯಿಂದ ಪ್ರಾರ್ಥಿಸಿರಿ ಎಂಬುದಾಗಿ ವಾಕ್ಯವು ಪದೇ ಪದೇ ನಮ್ಮನ್ನ ಎಚ್ಚರಿಸುವಂಥದ್ದು. ಸುಮ್ಮನೆ ಪ್ರಾರ್ಥನೆ ಮಾಡಿ ಸುಮ್ಮನೆ ನಮಗೆ ಬೇಕಾದ್ದನ್ನೆಲ್ಲ ಹೇಳಿ, ಇಲ್ಲ ನಮ್ಮ ಅವಶ್ಯಕತೆಗಳನ್ನು ದೇವರಿಗೆ ತಿಳಿಸಿ ಬಂದರೆ ಸಾಲದು. ದೇವರೊಟ್ಟಿಗೆ ಒಂದು ಅನ್ಯೂನ್ಯತೆ ಉಂಟಾಗಬೇಕು, ಆತನ ಹೃದಯದ ಆಗ್ರಹಗಳನ್ನು ಅರಿಯುವಂತ ಒಂದು ಮನಸ್ಥಿತಿ ನಮ್ಮಲ್ಲಿ ಉಂಟಾಗಬೇಕು. ಆತನೊಟ್ಟಿಗೆ ನಾವು ರಹಸ್ಯಗಳನ್ನು ಮಾತನಾಡುವವರಾಗಿರಬೇಕು. ಆಗಲೇ ದೇವರು ಇಂತಹ ಒಂದು ಸ್ಥಿತಿಯಲ್ಲಿ, ಇಂತಹ ಒಂದು ಹಂತದಲ್ಲಿ ನಮ್ಮ ಜೀವಿತವನ್ನ ಮುನ್ನಡೆಸುವಂಥದ್ದು. ಈ ದಿವಸ ಅನೇಕ ಕ್ರೈಸ್ತರಿಗೆ ಇಂತಹ ಪ್ರಾರ್ಥನಾ ಅನುಭವಗಳು ಇಲ್ಲದೆ ಇರುವುದರಿಂದಲೇ ಜೀವಿತದಲ್ಲಿ ಎದುರು ನೋಡದೇ ಇರುವಂತಹ ಕಾರ್ಯಗಳನ್ನು ಸಂಧಿಸುತ್ತಾರೆ. ಸಂಧಿಸುವಾಗ ಮುಂದೆ ಏನಾಗುತ್ತದೆ ಎಂಬುದಾಗಿ ತಿಳಿಯದೆ ಬಹಳವಾಗಿ ಕುಗ್ಗಿ ಹೋಗಿ ವಿಶ್ವಾಸ ಜೀವಿತದಿಂದ ಹಿಂಜಾರುವಂತಹ ಪರಿಸ್ಥಿತಿಗೆ ಕೂಡ ಬಿದ್ದು ಬಿಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರಗಳನ್ನು ಕೊಟ್ಟು ನಿನಗೆ ತಿಳಿಯದೇ ಇರುವಂತಹ ಗೂಢಾರ್ಥಗಳನ್ನು ನಿನಗೆ ಬಹಿರಂಗಪಡಿಸುವನು ಎಂಬುದಾಗಿ. ಆದ್ದರಿಂದ ದೇವರ ಮುಂದೆ ಕೇಳುವಾಗ ದೇವರಿಂತ ಜ್ಞಾನವನ್ನು ಕೊಟ್ಟು ವಿವೇಕವನ್ನು ಕೊಟ್ಟು ನಮ್ಮನ್ನು ಮುನ್ನಡೆಸುತ್ತಾರೆ. ಯೇಸುಕ್ರಿಸ್ತನಲ್ಲಿ ತೋರಿ ಬಂದಂತಹ ದೇವರ ಜ್ಞಾನ ತಿಳುವಳಿಕೆಯು ನಮ್ಮಲ್ಲಿ ಕೂಡ ಪ್ರಕಟವಾಗುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ಅದನ್ನು ಕೇಳಿ ಹೊಂದಿರಿ. ನಿಶ್ಚಯವಾಗಿ ಜೀವಿತವು ಆಶೀರ್ವದಿಸಲ್ಪಡುತ್ತದೆ. ಜಯದಲ್ಲಿ ಪೂರ್ಣವಾದಂಥ ಆಶೀರ್ವಾದದಲ್ಲಿ ನಿಶ್ಚಯವಾಗಿ ಮುನ್ನಡೆಯಬಹುದಾಗಿದೆ. ಆ ರೀತಿಯಾಗಿ ನಡೆಸುವಂಥ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತನು ಗೆತ್ಸಮನೆ ತೋಟದಲ್ಲಿ ಪ್ರಾರ್ಥಿಸುತ್ತಾ ಇರುವಾಗ ತಾನು ಯಾವೊಂದು ಹಂತದಲ್ಲಿ ಇದ್ದೇನೆ, ಇಲ್ಲಿಂದ ತಂದೆಯ ಚಿತ್ತವೇನು, ಶತ್ರುವಾದವನು ಏನು ಮಾಡುತ್ತಾ ಇದ್ದಾನೆ, ಇದೆಲ್ಲವನ್ನ ಅರಿತು ಜೀವಿಸಿದಂಥ ನಿಮಿತ್ತವಾಗಿ ಆ ಸಮಯದಲ್ಲಿ ಅಪ್ಪ ದುರ್ಜನರು ಆತನನ್ನು ಹಿಡಿಯುವುದಕ್ಕೆ ಬರುವುದಕ್ಕೆ ಮುಂಚಿತವಾಗಿಯೇ ಆತನು ಅದಕ್ಕೋಸ್ಕರ ಸಿದ್ಧವಾಗಿ ಹೊರಟಂತೆ ದಿವಸಗಳಲ್ಲಿ ಕರ್ತನೆ, ನಮ್ಮ ಜೀವಿತಗಳು ಕೂಡ ಬರಲಿರುವಂಥ ಎಲ್ಲ ಶೋಧನೆಗಳಿಗೆ ಮುಂಚೆಯೇ ಸಿದ್ಧವಾಗಿದ್ದವುಗಳನ್ನು ಜಯಿಸುವಂಥ ಬಲದಿಂದಲೂ ಪ್ರಾರ್ಥನೆಯ ಶಕ್ತಿಯಿಂದಲೂ ಮುನ್ನಡೆದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಶತ್ರುವಾದವನು ಕುತಂತ್ರಗಳನ್ನು ಮಾಡಿದರೆ ಅವನ ಕುತಂತ್ರಗಳನ್ನು ಜಯಿಸುವಂಥ ನಿನ್ನ ಜ್ಞಾನವಪ್ಪ ನಮ್ಮಲ್ಲಿ ತೋರ್ಪಡಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಬಲ ತೋರ್ಪಡಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಶತ್ರು ಬಲಹೀನಪಡಿಸುವುದಕ್ಕೆ, ನಷ್ಟ ನಾಶನಗಳನ್ನುಂಟು ಮಾಡುವುದಕ್ಕೆ ಯಾವ್ಯಾವ ಹಂತಗಳಲ್ಲಿ ಪ್ರಯತ್ನಿಸುತ್ತಾ ಇದ್ದಾನೋ ಅದೆಲ್ಲದಕ್ಕಿಂತ ಮೇಲಿನ ಹಂತದಲ್ಲಿ ನಮ್ಮ ಆತ್ಮೀಕ ಜೀವಿತವು ಮುನ್ನಡೆದು ಬಲಶಾಲಿಗಳಾಗಿ, ಧೈರ್ಯಶಾಲಿಗಳಾಗಿ ನಷ್ಟಗಳನ್ನು ಲಾಭವಾಗಿ ಬದಲಾಯಿಸುವಂತ ಆ ಜ್ಞಾನ ತಿಳುವಳಿಕೆಯಲ್ಲಿ ಕರ್ತನೆ ಪ್ರತಿಯೊಬ್ಬೊಬ್ಬರು ಮುನ್ನಡೆಯಲು ವಿಶೇಷವಾಗಿ ಆಶೀರ್ವದಿಸು, ಘನಪಡಿಸು. ನಿನ್ನ ಮಕ್ಕಳ ಸಂಗಡ ಇದ್ದು ಆ ಶ್ರೇಷ್ಠತೆಯಲ್ಲಪ್ಪ ನೀನು ಆಶೀರ್ವದಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.